ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದ್ದು Thirthahalli ಯ ಬೈಪಾಸ್ ರಸ್ತೆಯ ಬಳಿ ಗುಡ್ಡ ಕುಸಿದು ರಸ್ತೆ ಪಕ್ಕದ ತಡೆಗೋಡೆ ಕುಸಿದು ಹೋಗಿತ್ತು. ಉದ್ಘಾಟನೆಯಾಗಿ ಒಂದು ವರ್ಷದ ಒಳಗೆ ತಡೆಗೋಡೆ ಕುಸಿದಿದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಈ ಕುರಿತು ಶಾಸಕ Araga Jnanendra ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ತಡೆಗೋಡೆ ಕಟ್ಟಿದ್ದು ಮಣ್ಣು ರಸ್ತೆಗೆ ಬರಬಾರ್ದು ಅಂತ. ಇಡೀ ಗುಡ್ಡ ಕುಸಿದು ರಸ್ತೆಗೆ ಬಂದ್ರೆ ಏನ್ ಮಾಡೋದಕ್ಕೆ ಆಗೋದಿಲ್ಲ.
ನೋಡ್ರಿ,
ಪೂರ್ತಿ ಗುಡ್ಡ ಕುಸಿದ್ರೆ ಯಾವ ತಡೆಗೋಡೆ ಏನು ಮಾಡೋದಕ್ಕೆ ಕೂಡ ಆಗೋದಿಲ್ಲ. ಈ ಮಳೆಗೆ ಊರಿಗೆ ಊರೇ ತೇಲಿ ಹೋಗ್ತಾ ಇದೆ. ಇದನ್ನ ಯಾರ ತಲೆಗೂ ಕಟ್ಟೋದಕ್ಕೆ ಆಗೋದಿಲ್ಲ. ಭ್ರಷ್ಟಾಚಾರ ಅಂತ ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಇನ್ನು Thirthahalli ಯಲ್ಲಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಸೋರ್ತಾ ಇದೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಪ್ರತಿಕ್ರಿಯೆ ನೀಡಿದ ಅವರು, ತಾಲೂಕ್ ಪಂಚಾಯಿತಿ ಕಟ್ಟಡದಲ್ಲಿ ಮೊನ್ನೆ ಒಂದು ವೈರ್ ಸಲುವಾಗಿ ನೀರು ಒಳಗಡೆ ಬಂದಿದೆ. ಕಟ್ಟಡದ ಆರ್ಸಿಸಿಯಲ್ಲಿ ಯಾವುದೇ ಲೀಕೇಜ್ ಆಗಿಲ್ಲ ಅಂತ ಹೇಳಿದ್ರು.
ಈಗ ತಡೆಗೋಡೆ ಕಟ್ಟಿದ್ದು ಮಣ್ಣು ರಸ್ತೆ ಬರಬಾರ್ದು ಅಂತ ಹೇಳಿ ಒಂದು ಮಾಡಿದ್ದೀವಿ. ಇಡೀ ಗುಡ್ಡಕ್ಕೂ ಜರಿದು ಈ ಕಡೆ ಬಂದರೆ ಯಾವ ತಡೆಗೋಡೆನೂ ನಿಲ್ಲದೆ ಉಳಿಯೋದಿಲ್ಲ. ಗುಡ್ಡ ಗುಡ್ಡಗಳೇ ಊರು ಊರು ತೇಲಿ ಹೋಗ್ತಾ ಇದ್ದಾವೆ. ಮೊನ್ನೆ 2 ಟ್ಯಾಂಕರ್ಗಳು 7-8 ಜನ ಎಲ್ಲ ಹೋದರು ಶಿರೂರಿನಲ್ಲಿ. ಯಾರನ್ನಾರು ಒಬ್ರಿಗೆ ತಲೆ ಕಟ್ಟೋದಲ್ಲ, ಅದು ಭ್ರಷ್ಟಾಚಾರದ್ದು ಅಂತ ಹೇಳಲ್ಲ. ಎಲ್ಲ ರೀತಿ ಚೆನ್ನಾಗಿದೆ. ಇದನ್ನು ರಾಜಕಾರಣಕ್ಕೆ ಉಪಯೋಗಿಸೋಣವರಿಗೆ ನಾವೇನು ಹೇಳೋಕ್ಕಾಗಲ್ಲ ಸರ್. ಕಟ್ಟಡನೂ ಕೂಡ ಅಷ್ಟೇ, ಎಲ್ಲ ಕಟ್ಟಡಗಳು ತುಂಬ ಚೆನ್ನಾಗಿದ್ದಾವೆ. Thirthahalli ಯಲ್ಲಿ ಮೊನ್ನೆ 20 ಕೋಟಿ 50 ಲಕ್ಷ ರೂಪಾಯಿಗಳ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ತಾಲೂಕ್ ಪಂಚಾಯಿತಿ ಕಟ್ಟಡದಲ್ಲಿ ಒಂದು ಸಣ್ಣ ವೈರ್ನಿಂದಾಗಿ ಕೆಲವು ಒಂದು ಕಡೆ ಜಿನುಗ್ತಾ ಇದೆ. ಅದು ಗೋಡೆ ಮಾತ್ರ, ಎಲೆಕ್ಟ್ರಿಕಲ್ ವೈರಿಂದಾಗಿ ಅದು ಗೋಡೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಜಿನುಗ್ತಾ ಇತ್ತು. ಅದನ್ನೇ ಬಹಳ ದೊಡ್ಡ ಮಾಡುವಂಥ ಕೆಲಸ ಏನು ನಡೆದಿದೆ. ಇವತ್ತು RCCನಲ್ಲಿ ಎಲ್ಲೂ ಲೀಕೇಜ್ ಇಲ್ಲ. ಮಲೆನಾಡಿನಲ್ಲಿ ಸಹಜವಾಗಿ RCCನಲ್ಲಿ ಲೀಕೇಜ್ ಆಗುತ್ತೆ. ಇನ್ನೂ ಕಂಟ್ರಾಕ್ಟ್ರು ಮತ್ತು ಇಂಜಿನಿಯರು ಹ್ಯಾಂಡ್ ಓವರ್ ಮಾಡಲ್ಲ ಬಿಲ್ಡಿಂಗನ್ನು, ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಬಿಲ್ಡಿಂಗ್, 13.5 ಕೋಟಿ ರೂಪಾಯಿ ಇದ್ದ ಬಿಲ್ಡಿಂಗು. ಹಾಗಾಗಿ ಅದು ಯಾವುದು ಕೂಡ ಈಗ ನಾನು MLA, ನಾನೇನು ಮೇಸ್ತ್ರಿ ಕೆಲಸ ಮಾಡ್ಸೋಕ್ಕಾಗುತ್ತಾ, ನಿತಿನ್ ಗಾರೆ ಹೊಡಿಸೋಕ್ಕಾಗಲ್ಲ. ಮಾಡಿದ್ದಾರೆ, ಚೆನ್ನಾಗಾಗಿದೆ ಆ ಬಿಲ್ಡಿಂಗು. ಒಂದು ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತದೆ, ಸರಿ ಮಾಡ್ತಾ ಇದ್ದಾರೆ, ಸರಿ ಮಾಡಿದ್ದಾರೆ. ನಿನ್ನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೋಗಿ ನೋಡಿದ್ದಾರೆ. ಭಾಳ ಬೇಗ ಸರಿ ಮಾಡ್ತೀವಿ. ಮಳೆ ಹೊಡಿತಾ ಇದೆ, ಮತ್ತು ಒಂದು ಕಡೆಯಿಂದ ಈರ್ಸ್ಲು ಹೊಡಿತಾ ಇದೆ ಅದಕ್ಕೆ, ಒಂದು ಕಡೆಯಿಂದ ಅದು ಸ್ವಲ್ಪ ಗೋಡೆ ತಂಡಿ ಎಳ್ಕೊಂಡಿದೆ, ಸರಿ ಮಾಡ್ತಾರೆ.